ಹೊಸ ವರ್ಷಕ್ಕೂ ಮುನ್ನ ಈ 5 ರಾಶಿಯ ಅದೃಷ್ಟದ ಬಾಗಿಲು ತೆರೆಯಲಿದ್ದಾರೆ ಗುರು. ದುಪ್ಪಟ್ಟು ದುಡ್ಡು. ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹವಾದ ಗುರು ಡಿಸೆಂಬರ್ 6ರಂದು ಹಿಮ್ಮುಖ ಸಂಚಾರ ಮಾಡಿ ಮಿಥುನ ರಾಶಿಯಲ್ಲಿ ಚಂದ್ರನೊಂದಿಗೆ ಸಂಯೋಗಗೊಳ್ಳುವುದು. ಇದು 5 ರಾಶಿಗಳ ಅದೃಷ್ಟ ಬೆಳಗಿಸಲಿದೆ. ಹಾಗಾದರೆ ಆ ರಾಶಿಗಳು ಯಾವುವು ಎಂದು ಈಗ ತಿಳಿಯೋಣ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕಾಲಕಾಲಕ್ಕೆ ಗ್ರಹಗಳು ಸ್ಥಾನವನ್ನು ಬದಲಾಯಿಸುತ್ತಲೇ ಇರುತ್ತವೆ. ಗ್ರಹಗಳು ಸಂಚಾರದ ವೇಳೆ ಒಂದು ರಾಶಿಯಲ್ಲಿ ಒಂದಕ್ಕಿಂತ ಹೆಚ್ಚಾಗಿ ಸಂಯೋಗಗೊಂಡು ಶುಭ ಹಾಗೂ ಅಶುಭ ಯೋಗಗಳನ್ನು ಸೃಷ್ಟಿ ಮಾಡುತ್ತವೆ. ಜ್ಯೋತಿಷ್ಯದಲ್ಲಿ ಗಜಕೇಸರಿ ಯೋಗವನ್ನು ಅತ್ಯಂತ ಶುಭ ಯೋಗವೆಂದು ಪರಿಗಣಿಸಲಾಗುವುದು. ಇದು ಬುದ್ಧಿವಂತಿಕೆ, ಸಮೃದ್ಧಿ, ಅದೃಷ್ಟ ಮತ್ತು ಉತ್ತಮ ಜೀವನವನ್ನು ತರಲಿದೆ. ಇದು 12 ರಾಶಿಗಳ ಮೇಲೆ ವಿಭಿನ್ನ ಪರಿಣಾಮವನ್ನುಂಟು ಮಾಡಲಿದ್ದು, ಕೆಲ ರಾಶಿಯವರಿಗೆ ಭರಪೂರ ಲಾಭವನ್ನು ನೀಡುವುದು. ಅಂದಹಾಗೆ ಡಿಸೆಂಬರ್ 6ರಂದು ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗ ರೂಪುಗೊಳ್ಳುವುದು. ಒಂದು ರಾಶಿಯಲ್ಲಿ ಗುರು ಹಾಗೂ ಚಂದ್ರ ಒಟ್ಟಿಗೆ ಸೇರಿದಾಗ ಗಜಕೇಸರಿ ಯೋಗ ಸೃಷ್ಟಿಯಾಗಲಿದೆ. ಈ ಬಾರಿಯ ವಿಶೇಷತೆ ಅಂದರೆ ಮಿಥುನ ರಾಶಿಗೆ ಚಂದ್ರ ನೇರವಾಗಿ ಸಂಚಾರ ಮಾಡಿದರೆ ಕಟಕ ರಾಶಿಯಿಂದ ಗುರು ಹಿಮ್ಮುಖವಾಗಿ ಮಿಥುನ ರಾಶಿಗೆ ಸಂಚಾರ ಮಾಡಲಿದ್ದಾರೆ. ಇದರಿಂದಾಗಿ ಡಿಸೆಂಬರ್ 6ರಂದು ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗ ರೂಪುಗೊಳ್ಳುವುದು. ಹಾಗಾದರೆ ಈ ವೇಳೆ ಅದೃಷ್ಟವಂತ ರಾಶಿಗಳು ಯಾವುವು ಎಂದು ಈಗ ತಿಳಿಯೋಣ. 1. ಮಿಥುನ ರಾಶಿ. ಮಿಥುನ ರಾಶಿಯ ಲಗ್ನಸ್ಥಾನದಲ್ಲಿ ಗಜಕೇಸರಿ ಯೋಗ ರೂಪುಗೊಳ್ಳುವುದು. ಈ ಯೋಗ ಬಯಸಿದ್ದನ್ನು ಕರುಣಿಸಲಿದೆ. ಇದರಿಂದಾಗಿ ಎಲ್ಲ ದೋಷಗಳು ನಿವಾರಣೆಯಾಗಿ ಹಣಕಾಸಿನ ತೊಂದರೆ, ಸಾಲಬಾಧೆಯನ್ನು ಎದುರಿಸುತ್ತಿದ್ದರೆ ಅದಕ್ಕೆ ಶೀಘ್ರವೇ ಪರಿಹಾರ ಸಿಗುವುದು. ಗುರುವಿನ ಈ ಸ್ಥಾನದಿಂದಾಗಿ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗಲಿದೆ. ಅಲ್ಲದೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಸಿಹಿ ಸುದ್ದಿಯೊಂದು ಕಾದಿದೆ. ಫ್ಯಾಷನ್ ಡಿಸೈನಿಂಗ್, ರಾಜಕೀಯ, ವೈದ್ಯಕೀಯ, ಕ್ರೀಡೆ, ಖಾಸಗಿ ವೃತ್ತಿ, ವ್ಯಾಪಾರ ಹಾಗೂ ವ್ಯವಹಾರ ಉದ್ಯಮ ಮಾಡುವವರು ಅಧಿಕ ಲಾಭವನ್ನು ನಿರೀಕ್ಷೆ ಮಾಡಬಹುದು. ಈ ರಾಶಿಯ ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ದುಪ್ಪಟ್ಟಾಗುವುದು. ಅಲ್ಲದೆ ಈ ರಾಶಿಯ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ, ಉತ್ಸಾಹ ಅಧಿಕವಾಗಲಿದೆ.
ಮಿಥುನ ರಾಶಿಗೆ ಸೇರಿದ ಜನರು ಮತ್ತೊಬ್ಬರಿಗೆ ಮಾದರಿಯಾಗುವಂತೆ ಜೀವಿಸುವರು. 2. ಸಿಂಹರಾಶಿ. ಗುರುದೇವ ಹೊಸ ವರ್ಷಕ್ಕೂ ಮುನ್ನ ಸಿಂಹರಾಶಿಯವರ ಖಜಾನೆ ತುಂಬಿಸಲಿದ್ದಾರೆ. ಹಿಂದೆ ಮಾಡಿದ ಸಾಲಗಳನ್ನು ತುಂಬ ಸುಲಭವಾಗಿ ತೀರಿಸುವಿರಿ. ಕಷ್ಟಕರವಾದ ಕೆಲಸಗಳು ಈ ಸಂದರ್ಭದಲ್ಲಿ ತುಂಬ ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಹಣ ನಿರ್ವಹಣೆ ಹಾಗೂ ಉಳಿತಾಯ ತುಂಬ ಸುಲಭವಾಗುವುದು. ಸಿಂಹರಾಶಿಯ 11ನೇ ಮನೆಯಲ್ಲಿ ಗುರು ಸಾಗುವುದು ಅಧಿಕ ಆದಾಯ ಮತ್ತು ಗಳಿಕೆಗೆ ಸಾಧ್ಯವಾಗಲಿದೆ. ಲಾಭದಾಯಕ ಸ್ವಂತ ಹುದ್ದೆಗಳನ್ನು ನೀವು ಪ್ರಾರಂಭಿಸಬಹುದು. ಇದರಿಂದ ಬೇಡವೆಂದರೂ ಹಣ ಹರಿದು ಬರಲಿದೆ. ಆದರೆ ಪಾಲುದಾರಿಕೆಯಲ್ಲಿ ಯಾವುದೇ ಸ್ವಂತ ಕೆಲಸವನ್ನು ಶುರು ಮಾಡುವುದು ಅಪಾಯಕಾರಿ, ಜಾಗ್ರತೆ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳಿಗೆ ಯಶಸ್ಸಿನ ಸಮಯ ಇದಾಗಿದೆ. ಪೋಷಕರು ಹಾಗೂ ಶಿಕ್ಷಕರ ನೆಚ್ಚಿನ ವಿದ್ಯಾರ್ಥಿಗಳು ನೀವಾಗಿರುತ್ತೀರಿ. ಸಂದರ್ಶನ ಹಾಗೂ ಸರ್ಕಾರ ಹುದ್ದೆಗಾಗಿ ತಯಾರಿ ನಡೆಸುವವರಿಗೆ ಶುಭ ಸುದ್ದಿ ಬರಬಹುದು. 3. ಕನ್ಯಾ ರಾಶಿ. ಕನ್ಯಾ ರಾಶಿಯ 10ನೇ ಮನೆಯಲ್ಲಿ ಗುರು ಚಂದ್ರ ಸಂಯೋಗದಿಂದ ಗಜಕೇಸರಿ ಯೋಗ ಸೃಷ್ಟಿಯಾಗಲಿದೆ. ಅದೃಷ್ಟಲಕ್ಷ್ಮಿ ನಿಮ್ಮ ಮನೆ ಬಾಗಿಲು ತಟ್ಟುವಳು. ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯವಿದೆ. ಹೊಸ ಕೆಲಸದ ನಿರೀಕ್ಷೆಯಲ್ಲಿರುವವರಿಗೆ ಹೊಸ ವರ್ಷಕ್ಕೂ ಮುನ್ನ ಬಂಪರ್ ಲಾಟರಿ ಹೊಡೆಯಲಿದೆ. ಉನ್ನತ ಸ್ಥಾನ ಹಾಗೂ ಅಧಿಕ ಸಂಬಳದೊಂದಿಗೆ ನಿಮ್ಮ ವೃತ್ತಿ ಜೀವನ ಸೂರ್ಯನಂತೆ ಪ್ರಕಾಶಿಸುವುದು. ಈ ವೇಳೆ ಹೊಸ ಉದ್ಯೋಗಾವಕಾಶಗಳು ಹುಡುಕಿಕೊಂಡು ಬರಲಿವೆ. ಕ್ರೀಡೆಯಲ್ಲಿ ಸಾಧನೆ ಮಾಡಲು ಹೊರಟಿರುವವರಿಗೆ ಯಶಸ್ಸು ಖಚಿತ. ಜೊತೆಗೆ ಪ್ರವಾಸ ಯೋಜಿಸುವ ಯೋಜಕರಿಗೆ ಸಾಕಷ್ಟು ಲಾಭ ಸಿಗಲಿದೆ. ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಬಹುದು. ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಲಿದೆ. ಒಟ್ಟಾರೆಯಾಗಿ ಹೊಸ ವರ್ಷಕ್ಕೂ ಮುನ್ನ ಗುರುದೇವ ನಿಮ್ಮ ಭಾಗ್ಯದ ಬಾಗಿಲು ತೆರೆಯಲಿದ್ದಾರೆ. 4. ತುಲಾರಾಶಿ. ಗುರುವಿನ ಆಶೀರ್ವಾದ ತುಲಾರಾಶಿಯವರ ಮೇಲೆ ಇರಲಿದೆ. ತುಲಾರಾಶಿಯ 9ನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದು ತುಂಬ ಉತ್ತಮ ಫಲಗಳನ್ನು ನೀಡುವುದು. ಇದು ಅದೃಷ್ಟ, ಧಾರ್ಮಿಕತೆ ಮತ್ತು ಆಧ್ಯಾತ್ಮಿಕತೆಯ ಜೊತೆಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ದೇವರ ಮೇಲೆ ಭಕ್ತಿ ಹೆಚ್ಚಾಗುವುದು. ಧಾರ್ಮಿಕ ಸ್ಥಳಗಳಿಗೆ ನೀವು ಭೇಟಿ ನೀಡುವಿರಿ. ಕುಟುಂಬಸ್ಥರೆಲ್ಲರೂ ಸೇರಿ ಪ್ರವಾಸವನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಇದು ನಿಮ್ಮ ಸಂಬಂಧಗಳ ನಡುವೆ ಇರುವ ಪ್ರೀತಿಯನ್ನು ಆಳವಾಗಿಸುವುದು. ಈ ರಾಶಿಯ ರೈತರು ಹಾಗೂ ಕಾರ್ಮಿಕ ವರ್ಗಕ್ಕೆ ಅತ್ಯಧಿಕ ಧನಾಗಮನವಾಗುವ ಪರ್ವಕಾಲವಿದು. ಸಣ್ಣ ಪ್ರಮಾಣದ ಹೂಡಿಕೆಯಿಂದ ದೊಡ್ಡ ಪ್ರಮಾಣದ ಲಾಭವನ್ನು ನೀವು ಪಡೆಯುವಿರಿ. ಇದರಿಂದ ನಿಮ್ಮೆಲ್ಲ ಸಂಕಷ್ಟಗಳು ಮಾಯವಾಗಿ ಆರ್ಥಿಕ ನೆಮ್ಮದಿ ಸಿಗುವುದು. 5. ಕುಂಭರಾಶಿ. ಕುಂಭರಾಶಿಯವರ ಬಾಳು ಬಂಗಾರವಾಗುವ ಸಮಯ ಇನ್ನೇನು ದೂರವಿಲ್ಲ.
ಕಡಿಮೆ ಶ್ರಮ, ಹೆಚ್ಚು ದುಡ್ಡು ಕೈ ಸೇರಲಿದೆ. ಹೊಸ ವರ್ಷದ ಆರಂಭಕ್ಕೂ ಮುನ್ನ ಕುಂಭರಾಶಿಯವರ ಆರ್ಥಿಕ ಜೀವನ ಸೂರ್ಯನಂತೆ ಹೊಳೆಯುವುದು. ಈ ಹಿಂದೆ ಅನುಭವಿಸಿದ ಕಷ್ಟಗಳು ನಿವಾರಣೆಯಾಗುತ್ತವೆ. ಕಳೆದುಕೊಂಡ ಹಣ ವಾಪಸ್ ಬರಲಿದೆ. ಸ್ವಂತ ವ್ಯಾಪಾರ ಮಾಡುವವರಿಗೆ ಸುವರ್ಣ ಸಮಯವಿದು. ನೀವಂದುಕೊಂಡದ್ದಕ್ಕಿಂತ ಹೆಚ್ಚು ಲಾಭವನ್ನು ನೀವು ಪಡೆಯುವಿರಿ. ಇದರಿಂದ ಸಂಪತ್ತು ಸಮೃದ್ಧವಾಗುವುದು. ಹೆಚ್ಚೆಚ್ಚು ಹಣ ಉಳಿಸಲು ಸಾಧ್ಯವಾಗಲಿದೆ. ಐದನೇ ಮನೆಯಲ್ಲಿ ಗಜಕೇಸರಿ ಯೋಗ ನಿಮ್ಮೆಲ್ಲ ಉದ್ಯೋಗ ಕಷ್ಟಗಳನ್ನು ನಿವಾರಣೆ ಮಾಡಿ ಶಾಂತಿ ನೆಮ್ಮದಿ ಜೀವನವನ್ನು ಕರುಣಿಸಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.